ಜೈ ಶ್ರೀರಾಮ. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ವೆಂಕಟೇಶ್. ಇಂದು ನಾವು ತಿಳಿಯಲಿರುವುದು ಮಹಾಭಾರತದ ಆದಿಪರ್ವದ ದ್ವಿತೀಯಾಶ್ವಾಸದಲ್ಲಿರುವ ಗರುಡನ ಜನನಕಥೆ ಬಗ್ಗೆ. ಈ ಆಶ್ವಾಸದಲ್ಲಿ ಗರುಡನ ಜನ್ಮಕಥೆಯ ಜೊತೆಗೆ ದೇವರುಗಳು ಮತ್ತು ದಾನವರು ಸಮುದ್ರವನ್ನು ಮಥಿಸಿ ಅಮೃತವನ್ನು ಪಡೆಯುವುದು, ವಿನತೆಯ ದಾಸ್ಯ ವಿಮೋಚನೆ, ನಾಗರಿಗೆ ಶಾಪ, ಸರ್ಪಯಾಗದ ವಿಶಿಷ್ಟ ವಿಷಯಗಳು ವಿವರಿಸಲ್ಪಟ್ಟಿವೆ. ಕಥೆ ಪ್ರಾರಂಭವಾಗುತ್ತದೆ ಕಶ್ಯಪ ಮಹರ್ಷಿಯ ಪತ್ನಿಗಳಾದ ವಿನತಾ ಮತ್ತು ಕದ್ರುವಳಿಂದ. ಒಂದು ದಿನ ಅವರು ತಮ್ಮ ಗಂಡ ಕಶ್ಯಪನ ಬಳಿಗೆ ಹೋಗಿ ಮಕ್ಕಳಿಗಾಗಿ ಆಶಿಸಿದರು. ಆಗ ಕಶ್ಯಪನು ಕೇಳಿದನು, ನಿಮಗೆ ಯಾವ ರೀತಿಯ ಪುತ್ರರು ಬೇಕು ಎಂದು. ಕದ್ರುವಳು ಹೇಳಿದಳು, ನನಗೆ ಸಾವಿರ ಮಂದಿ ಪುತ್ರರು ಬೇಕು, ಅವರು ಪ್ರಕಾಶಮಾನವಾದ ದೇಹ ಹೊಂದಿರಬೇಕು ಎಂದು. ವಿನತೆಯು ಹೇಳಿದಳು, ನನಗೆ ಇಬ್ಬರು ಪುತ್ರರು ಸಾಕು, ಆದರೆ ಅವರು ಕದ್ರುವಳ ಮಕ್ಕಳಿಗಿಂತ ಬಲಿಷ್ಠರಾಗಿರಬೇಕು ಎಂದು. ಅದಕ್ಕಾಗಿ ಕಶ್ಯಪನು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದನು. ಯಾಗದ ಫಲವಾಗಿ ಕದ್ರುವಳಿಗೆ ಸಾವಿರ ಮೊಟ್ಟೆಗಳು, ವಿನತೆಗೆ ಎರಡು ಮೊಟ್ಟೆಗಳು ದೊರಕಿದವು. ಕಾಲ ಕಳೆಯುತ್ತಿದ್ದಂತೆ ಕದ್ರುವಳ ಮೊಟ್ಟೆಗಳು ಪಕ್ವಗೊಂಡು ಸಾವಿರ ನಾಗರು ಜನಿಸಿದರು. ಆದರೆ ವಿನತೆಯ ಮೊಟ್ಟೆಗಳು ಇನ್ನೂ ಪಕ್ವವಾಗಿರಲಿಲ್ಲ. ಅಸಹನೆಯಿಂದ ವಿನತೆಯು ತನ್ನ ಒಂದು ಮೊಟ್ಟೆಯನ್ನು ಬಲವಂತವಾಗಿ ಒಡೆದಳು. ಆ ಮೊಟ್ಟೆಯಿಂದ ಅರ್ಧ ದೇಹ ಹೊಂದಿದ ಬಾಲಕ ಜನಿಸಿದನು. ಅವನ ಹೆಸರು ಅರುಣ. ಅರುಣನು ತನ್ನ ತಾಯಿಯತ್ತ ನೋಡಿ ಹೇಳಿದನು, ಅಮ್ಮ, ಏಕೆ ತುರ್ತು ಮಾಡಿ ಮೊಟ್ಟೆ ಒಡೆದೆಯಾ? ನಿನ್ನ ಅಸಹನೆಯಿಂದ ನಾನು ಅರ್ಧ ದೇಹದಿಂದ ಹುಟ್ಟಿದ್ದೇನೆ. ಇದಕ್ಕೆ ನೀನೇ ಕಾರಣ. ಆದ್ದರಿಂದ ನೀನು ನಿನ್ನ ಸಹಪತ್ನಿ ಕದ್ರುವಳಿಗೆ ದಾಸಿಯಾಗುವೆ ಎಂದು ಶಪಿಸಿದನು. ನಂತರ ಅರುಣನು ಸೂರ್ಯನ ರಥಸಾರಥಿಯಾಗಲು ಹೊರಟನು. ಹೋಗುವ ಮೊದಲು ತನ್ನ ತಾಯಿಗೆ ಹೇಳಿದನು, ಅಮ್ಮ, ಎರಡನೇ ಮೊಟ್ಟೆಯನ್ನು ಚೆನ್ನಾಗಿ ಕಾಪಾಡು. ಅದರಿಂದ ಹುಟ್ಟುವವನು ಮಹಾಬಲಶಾಲಿ ಗರುಡನು. ಅವನೇ ನಿನ್ನ ದಾಸ್ಯದಿಂದ ವಿಮೋಚನೆ ನೀಡುವನು ಎಂದು ಹೇಳಿ ಹೋದನು. ಇದು ವಿನತಾ ಮತ್ತು ಕದ್ರುವಳ ಕಥೆಯ ಮೊದಲ ಭಾಗ. ಮುಂದಿನ ಆಶ್ವಾಸದಲ್ಲಿ ಗರುಡನು ಹೇಗೆ ಹುಟ್ಟಿದನು, ಅಮೃತವನ್ನು ಹೇಗೆ ಸಂಪಾದಿಸಿದನು, ತಾಯಿಗೆ ವಿಮೋಚನೆ ಹೇಗೆ ನೀಡಿದನು ಎಂಬುದನ್ನು ತಿಳಿದುಕೊಳ್ಳೋಣ. ಜೈ ಶ್ರೀರಾಮ.